ಸೂರ್ಯ ಅವರು ಬಂದ್ರು ಹಾಯ್ ಅಂತ. ಹಾಯ್ ಸೂರ್ಯ ಅವರೇ, ಊಟ ಆಯ್ತಾ? ಕೊಚ್ಚಳಪ್ಪ ಆರಾಮಿಗೆ. ಸೀಟ್ ಬೆಲ್ಟ್ ಹಾಕೊಳ್ಳಿ ಅಂತ. ಸೀಟ್ ಬೆಲ್ಟ್ ಹಾಕೊಳಕ್ ಆಟೋದಲ್ಲಿ ಇನ್ನ ಅಂತ ಫೆಸಿಲಿಟಿ ಎಲ್ಲ ಕೊಟ್ಟಿಲ್ಲ ಸೂರ್ಯ ಅವರೇ. ಊಟ ಆಯ್ತಾ? ಏನ್ ಊಟ ಮಾಡಿದ್ರಿ? ಸ್ಮೈಲ್ ಮಾಡ್ತೀರಾ, ಮಾಡ್ದಲೆ ಏನ್ ಮಾಡ್ತೀರಾ? ಕರ್ಮ ಆಟೋನ ಅಂತೆ ನೋಡ್ದಾ? ಆಟೋ ಅಂತಾನೆ ಅನ್ನ ತಿಂತಾ ಇರೋದ್ ನಾವು. ಹಂಗೆಲ್ಲ ಮಾತಾಡ್ಬಿಡಿ ನೀವು. ಏನ್ ಸಮಾಚಾರ ಮತ್ತೆ, ಆರಾಮ? ಹೌದಾ? Thank you, thank you so much. ಏನ್ ಮತ್ತೆ ಸಮಾಚಾರ? ಏನ್ ಊಟ ಮಾಡಿದ್ರಿ? ದತ್ತು ಅವರು ಹಾಯ್ ಹೇಳ್ತಿದ್ದಾರೆ. ಹಾಯ್ ದತ್ತು ಅವರೇ, welcome to my live. Thank you ಲೈವ್ಗೆ join ಆಗಿದ್ದಕ್ಕೆ. ಊಟ ಆಯ್ತಾ ನಿಮ್ದು? ಆರಾಮಾಗಿದ್ದೀರಾ? ಆ, ಸೂರ್ಯ ಅವರು ಆರಾಮ್ ನೀವು ಅಂತಿದ್ದಾರೆ. ಫುಲ್ ಆರಾಮು. ಆ, ರಾಜೇಶ್ ಅವರು ನಿಮ್ ನೋಡಿ ನಾನು ಹ್ಮ್ ಶಿವಕುಮಾರ್ ಅವರು ಹಾಯ್ ಹೇಳ್ತಿದ್ದಾರೆ. Hi, welcome to my live Shivakumar ಅವರೇ. Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಯಾರೆಲ್ಲ ಇನ್ನ ಲೈಕ್ ಮಾಡಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಏನ್ ಸಮಾಚಾರ? ಏನ್ ಊಟ ಮಾಡಿದ್ರಿ ಎಲ್ಲ? ಫಾರ್ ಮೇಕಿಂಗ್ ಅವರು ಹಾಯ್ ಅಂತಿದ್ದಾರೆ. Hi, welcome to my live, thank you ಲೈವ್ಗೆ join ಆಗಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಊಟ ಆಯ್ತಾ ಎಲ್ರದು? ಶಿವಕುಮಾರ್ ಅವರು ಸೆಕೆಂಡ್ ಲೈಕ್ ನಂದು ಮಾಡಿದ್ದಾಯ್ತು. Thank you, thank you Shivakumar ಅವರೇ, thank you so much. ಊಟ ಮಾಡಿದ್ರಾ? ಹೇಗಿದ್ದೀರಾ? ಶಿವಕುಮಾರ್ ಅವರು ಹಾಯ್ ಹೇಳ್ತಿದ್ದಾರೆ. Hi, hi, welcome to my live. ಏನ್ ಊಟ ಮಾಡಿದ್ರಿ ಎಲ್ರೂನು? ಏನ್ ಸಮಾಚಾರ ಮತ್ತೆ? ಶಿವಕುಮಾರ್ ಅವರು ನೀವು ಬೆಂಗಳೂರಾ ಅಂತಿದ್ದಾರೆ. ಹೌದು ಶಿವಕುಮಾರ್ ಅವರೇ, ಬೆಂಗಳೂರೇ ನಮ್ದು. ಬೆಂಗಳೂರು ಫುಲ್ಲು ನಮ್ದೇ. ಎಲ್ಲಿ ಬೇಕಾದ್ರೂ ಇರ್ಬೋದು, ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಯಾರೆಲ್ಲ ಇನ್ನ ಲೈಕ್ ಮಾಡಿಲ್ಲ, ಸ್ಕ್ರೀನ್ ಮೇಲೆ ಹಾಗೆ ಒಂದು ಡಬಲ್ ಟ್ಯಾಪ್ ಮಾಡಿ, ಲೈವ್ ಒಂದು ಲೈಕ್ ಕೊಡಿ. ಶಿವಕುಮಾರ್ ಅವರು ಹೌದಾ, ನಾನು ಬೆಂಗಳೂರೇ ಯಶವಂತಪುರ ಕಡೆ ಅಂತಿದ್ದಾರೆ. ಹೌದಾ? ಮತ್ತೆ ಊಟ ಆಯ್ತಾ ಶಿವಕುಮಾರ್ ಅವರೇ? ಏನ್ ಸಮಾಚಾರ? ಯಾರೆಲ್ಲ ಇನ್ನ ಲೈಕ್ ಮಾಡಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿಯಪ್ಪ ಬೇಗ ಬೇಗ. ಏನೇನ್ ಊಟ ಮಾಡ್ಕೊಂಬಂದ್ರಿ? ಎಂತ ಸ್ಪೆಷಲ್ ಇವತ್ತು? ಇಲ್ಲ. ಶಿವಕುಮಾರ್, ಆರ್ಟ್ ಅಂಡ್ ಕ್ರಾಫ್ಟ್ ಕೆಲ್ಸನಾ ಮ್ಯಾಮ್ ನಿಮ್ದು? ಕೆಲಸ ಈಗ ಸ್ಟಾರ್ಟ್ ಮಾಡಿದೀವಿ ಶಿವಕುಮಾರ್ ಅವರೇ. ವಿಡಿಯೋಸ್ ನೋಡಿದ್ರಾ? ಇಷ್ಟ ಆಯ್ತಾ? ಹೇಗಿದೆ? ಶಂಕರಪ್ಪ ಅವ್ರು ಬಂದ್ರು. Hi madam, I am Bangalore madam, Bannerghatta ಅಂತಿದ್ದಾರೆ. ಹೌದಾ ಶಂಕರಪ್ಪ ಅವರೇ, thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಊಟ ಆಯ್ತಾ ನಿಮ್ದು? ಹೇಗಿದ್ದೀರಾ? ಮತ್ತೆ ಏನ್ ಸಮಾಚಾರ? ಯಾರೆಲ್ಲ ಇನ್ನ ಲೈಕ್ ಮಾಡಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹ್ಮ್ ಮಮತಾ ಸಿಸ್ಟರ್ ಹಾಯ್ ಹೇಳ್ತಿದ್ದಾರೆ. Thank you, thank you Mamata sister, live join ಆಗಿದ್ದಕ್ಕೆ thank you. ಊಟ ಆಯಿತು, ನಿಮ್ದು ಆಯ್ತಾ ಅಂತಿದ್ದಾರೆ. ಆಯಿತು ನಮ್ಮದು. Thank you Mamata sister, supporting ಮೆಸೇಜ್ಗೆ thank you, thank you, thank you so much. Bye Mamata sis. ಮನೆ ಬಂತು, ಸಂಜೆ ಲೈವಲ್ಲಿ ಸಿಗೋಣ. Thank you so much.